ನಮಸ್ಕಾರ. ನಾನು 4 ದಿನ ಸರಿ ಪ್ರಾಡಕ್ಟ್ ತಗೊಂಡು ನನಗೆ ಫುಲ್ ಶುಗರ್ ಆಗಿ ನಡೆಯಕ್ಕಾಗ್ತಿರಲಿಲ್ಲ. ಆಮೇಲೆ ಬೆರಳು ತೆಗ್ದಿದ್ದಾರೆ ಎಡಗಡೆ. ಬಹಳ ಪ್ರಾಬ್ಲಮ್ ಅಲ್ಲಿ ನಾನು ಏನಪ್ಪ ಈ ಜೀವನ ಬೇಡ ಅನ್ಸ್ಬಿಟ್ಟಿತ್ತು. ಅಷ್ಟು ಬೇಜಾರಾಗಿ ಒಂದ್ ಕಡೆ ಸುಮ್ಮನೆ ಕೂತಿದ್ದೆ. ಇವರು ಮಂಜು ಅವ್ರು ರೋಡಲ್ಲಿ ಹೋಗ್ತಾ ಇದ್ರು ವಾಕ್ ಮಾಡ್ತಾ. ಆಮೇಲೆ ಯಾಕ್ರಿ ಗುರು ಹಿಂಗ್ ಕೂತಿದ್ರೆ, ಏನ್ ಪ್ರಾಬ್ಲಮ್ ಅಂದ್ರು. ಹಿಂಗೆ ಹಿಂಗೆ ಶುಗರ್ ಆಗ್ಬಿಟ್ಟಿದೆ ನನಗೆ, ಬೆರಳು ತೆಗ್ದಿದ್ದಾರೆ, ಏನ್ರಿ ಜೀವನ ಬೇಡ, ಯಾವ ಹಾಸ್ಪಿಟ್ಲಿಗೆ ಹೋದ್ರು ಇನ್ಸುಲಿನ್ ಚುಚ್ಕೋತಾರೆ, ಅದು ಇದು ಅದು ಚುಚ್ಚಿದೆ, ಎಲ್ಲ ಮಾಡಿದೆ, ಏನಾದ್ರೂ ಕ್ಲಿಯರ್ ಆಗ್ತಾ ಇಲ್ಲ ಅಂತ ನಾನು ಕ್ಲೀನಾಗಿ ಹೇಳಿದೆ ಅವ್ರಿಗೆ. ಆವಾಗ ಇಲ್ಲ ಬನ್ನಿ ನೀವು ನಾಳೆ ನಾನೊಂದು ಪ್ರಾಡಕ್ಟ್ ಕೊಡ್ತೀನಿ, ಆಮೇಲೆ ನೀವು ಯೂಸ್ ಮಾಡಿ, ಆಮೇಲೆ ನನ್ಗೆ ರಿಸಲ್ಟ್ ಕೊಡಿ ಅಂತ. ಆಮೇಲೆ ಅದನ್ನ ಒಂದು ವಾರ ನಾನು ಬಿಡದಂಗೆ ಅವ್ರು ಯಾವ ರೀತಿ ಹೇಳಿದ್ರು ಅದೇ ರೀತಿ ಯೂಸ್ ಮಾಡಿದೆ. ನನ್ನ ಶುಗರು 600 700 ಇದ್ದದ್ದು, ಖಾಲಿ ಹೊಟ್ಟೆಲಿ 600 ಇರೋದು, ಊಟ ಮಾಡಿ 2 ಅವರ್ ಮೇಲೆ 700 ಇರೋದು, 250ಕ್ಕೆ ಬಂತು. ಅದು ಬಂದು ಹೇಳಿದೆ ಅವರಿಗೆ. ಆಮೇಲೆ ಬೆರಳಲ್ಲಿ ಗಾಯ ಇತ್ತು, ಅದು ವಾಸಿ ಆಗ್ತಿರಲಿಲ್ಲ. ಇನ್ಸುಲಿನ್ ನಿಲ್ಲಿಸ್ಬಿಟ್ಟೆ ಇವ್ರು ಕೊಟ್ಮೇಲೆ. ಇವಾಗ ನಾನು 4 ತಿಂಗಳಿಂದ ಅದನ್ನ ಕ್ಲೀನಾಗಿ ಮನೆಯವರೆಲ್ಲರೂ ಉಪಯೋಗಿಸ್ತಿದೀವಿ, ನಾವು ಆರಾಮಾಗಿದ್ದೀವಿ. ನನ್ನ ಶುಗರ್ ನಾರ್ಮಲ್ ಇದೆ. ಖಾಲಿ ಹೊಟ್ಟೆಲಿ 100 110 ಇದೆ. ಇವಾಗ ಊಟ ಮಾಡಿ 2 ಅವರ್ ಮೇಲೆ ನನಗೆ 150 ದಾಟಲ್ಲ, ಅಷ್ಟು ಆರಾಮಾಗಿದ್ದೀನಿ. ದಯವಿಟ್ಟು ಈ ಪ್ರಾಡಕ್ಟ್ನ ತಗೊಳ್ಳಿ, ತುಂಬಾ ಎಲ್ಲರಿಗೂ ಅನುಕೂಲ ಆಗುತ್ತೆ. ನಾನು ಎಲ್ಲರಿಗೂ ನನ್ನ ನಮಸ್ಕಾರ.
ಸರ್, ನೀವು ಇನ್ಸುಲಿನ್ ಈಗ ಇನ್ಸುಲಿನ್ ನೀವೇ ಸ್ಟಾಪ್ ಮಾಡಿದ್ರ?
ನಾನೇ ಸ್ಟಾಪ್ ಮಾಡಿದೆ.
ನೀವು ಸ್ಟಾಪ್ ಮಾಡಬಾರ್ದು. ನಾವೇನ್ ಹೇಳ್ತೀವಿ ಅಂದ್ರೆ, ಈಗ ನಾವ್ ಯಾರನ್ನೂ ಡಾಕ್ಟರ್ನ.
ಹೇಳಿ.